Pause recording button. Standard.
Hello mobile tech in Kannada YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಸ್ಪೆಷಲ್ ಅನೌನ್ಸ್ಮೆಂಟ್ ಒಂದಿಗೆ ನಾನು ಇವತ್ತು ಈ ವಿಡಿಯೋವನ್ನು ತೆಗೆದುಕೊಂಡು ಬಂದಿದ್ದೀನಿ. ಏನು ಅನೌನ್ಸ್ಮೆಂಟ್ ಎತ್ತ, ಏನು Announcement ಮಾಡ್ತಾಯಿದ್ದೀರಿ ಅಂತ ಎಲ್ಲ ನೀವು ಅಂದ್ಕೊಂಡಿದ್ದೀರಿ, ಓಕೆನಾ? ಅಂದರೆ ಏನು ಅನೌನ್ಸ್ಮೆಂಟ್ ಮಾಡ್ತಾಯಿದ್ದೀರಿ ಅಂತ ಕೇಳಿದರೆ, ನಮ್ಮ mobile tech in Kannada ಗುಂಪಿನ ಮೂರನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಹಮ್ಮಿಕೊಳ್ಳಲಾಗುತ್ತಿರುವ ಕಾರ್ಯಕ್ರಮಗಳ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ಮಾಡ್ತಾಯಿದ್ದೀನಿ. ಹಾಗಾದರೆ ನನ್ನ ಹೆಸರು ನಿರಂಜನ್, ನಿಮ್ಮ ಜೊತೆಗೆ ಇವತ್ತು ಬಂದಿರೋದು. ಏನು ಅನೌನ್ಸ್ಮೆಂಟ್ ಎತ್ತ ಎಲ್ಲ ಒಂದು ತಿಳಿಸ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಅನೌನ್ಸ್ಮೆಂಟನ್ನು ಪ್ರಾರಂಭಿಸೋಣ ಬನ್ನಿ. Okay, mobile tech in Kannada ಗುಂಪಿನ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ನಾವು ಆಗಸ್ಟ್ ತಿಂಗಳಲ್ಲಿ 21ನೇ ತಾರೀಕು ಆಚರಿಸ್ತಾ ಇದ್ದೀವಿ. 3 ವರ್ಷ ಆಗುತ್ತೆ ನಮ್ಮ mobile tech in Kannada ಗುಂಪನ್ನು ಪ್ರಾರಂಭಿಸಿ. ಈ ಪ್ರಯುಕ್ತವಾಗಿ ನಮ್ಮ ಗುಂಪಿನ ಕಡೆಯಿಂದ ಕೆಲವು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ. ಅದರಲ್ಲಿ ನಾವು ಹ್ಯಾಂಡ್ ಕ್ರಿಕೆಟನ್ನು ಕೂಡ ನಾವು ಹಾಕ್ಕೊಂಡಿದ್ದೀವಿ. ಬಟ್ ಹ್ಯಾಂಡ್ ಕ್ರಿಕೆಟ್ನ ಈಗ ಸದ್ಯ ನಾವು ಅದನ್ನು ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ. Because hand ಕ್ರಿಕೆಟ್ನಲ್ಲಿ ಕೆಲವೊಬ್ಬರು ಅದನ್ನು ಆಡಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣವನ್ನು ಕೊಡ್ತಾ ಇದ್ದಾರೆ. ಹಾಗೆ ಕೆಲವೊಬ್ಬರಿಗೆ ಪರ್ಚೇಸ್ ಮಾಡಲಿಕ್ಕೆ ಕೂಡ ಆಗ್ತಾಯಿಲ್ಲ. ಅಂದರೆ ಹ್ಯಾಂಡ್ ಕ್ರಿಕೆಟ್ ಬ್ಯಾಟಲ್ಸ್, ಟೀಮ್ ಬ್ಯಾಟಲ್ಸ್ನಲ್ಲಿ ನಾವು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಬಟ್ ಅಲ್ಲಿ ಕೆಲವೊಬ್ಬರು ಆಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಅದು ಅಮೌಂಟ್ ಕೇಳ್ತಾ ಇದೆ, ಓಕೆನಾ? ಅಮೌಂಟು ಕೂಡ ನಮಗೆ ಕೊಟ್ಟು ತಗೊಳ್ಳೋಕ್ಕೆ ಆಗಲ್ಲ ಅಂತ ಕೆಲವೊಬ್ಬರು ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ ಹೇಳಿರೋದ್ರಿಂದ ನಾವು ಅದನ್ನು ಹ್ಯಾಂಡ್ ಕ್ರಿಕೆಟ್ ಟೀಮ್ ಬ್ಯಾಟಲ್ಸ್ನ ಏನು ಇಟ್ಟಿದ್ದೀವೋ ಆ ಗೇಮನ್ನು ತೆಗೆದು ಇನ್ನೂ ಏನು ಎರಡು ಹೇಳಿದ್ದೀವೋ, ಅಂದರೆ ಸಿಂಗಿಂಗ್ ಕಾಂಪಿಟೇಷನ್ ಮತ್ತು ಕ್ವಿಜ್ ಕಾಂಪಿಟೇಷನ್ಗೆ ಸಂಬಂಧಪಟ್ಟಂತೆ ಇವೆರಡರಲ್ಲಿ ಕೊಂಚ ಸ್ವಲ್ಪ ಬದಲಾವಣೆಯನ್ನು ತಂದಿದ್ದೀವಿ.
Voice recorder. Stop button. Pause recording button.
Okay, ಆ ಒಂದು ಬದಲಾವಣೆಯನ್ನು ತಮ್ಮ ಮುಂದೆ ಈಗ ತಿಳಿಸ್ತೀನಿ, ಏನು ಬದಲಾವಣೆ ಎತ್ತ ಅಂತೇಳಿ, ಓಕೆನಾ? ಹ್ಯಾಂಡ್ ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ನಾನು ಹೇಳೋದಾದರೆ ಆ ಗೇಮನ್ನು ರದ್ದು ಮಾಡಿದ್ದೀವಿ. ಈಗ ಕೇವಲ ನಾವು ನಡೆಸ್ತಾ ಇರೋದು ಸಿಂಗಿಂಗ್ ಕಾಂಪಿಟೇಷನ್ ಮತ್ತು ಕ್ವಿಜ್ ಕಾಂಪಿಟೇಷನ್ನ. ಹಾಗಾಗಿ ಸಿಂಗಿಂಗ್ ಕಾಂಪಿಟೇಷನ್ನಲ್ಲಿ ಏನು ಬದಲಾವಣೆ ಮಾಡಿದ್ದೀವಿ ಅಂತೇಳಿ ಹೇಳ್ತೀನಿ. ಸಿಂಗಿಂಗ್ ಕಾಂಪಿಟೇಷನ್ನಲ್ಲಿ ನಾವು ಬದಲಾವಣೆ ಮಾಡಿರುವಂಥದ್ದು ನಮ್ಮ ಸಿಂಗಿಂಗ್ ಕಾಂಪಿಟೇಷನ್ ಮತ್ತು ಕ್ವಿಜ್ ಕಾಂಪಿಟೇಷನ್ ಇವೆರಡಕ್ಕೆ ಸಂಬಂಧಪಟ್ಟಂತೆ ಒಂದೇ ಇನ್ಫಾರ್ಮೇಷನ್. ಇವೆರಡರಲ್ಲಿ ನಾವು ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಏನಪ್ಪ ಅಂತಂದರೆ, ನಮ್ಮ ಗುಂಪಿನಲ್ಲಿ ಇರೋರು ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಸ್, ಈ ವಿಡಿಯೋ ಅಪ್ಲೋಡ್ ಆಗೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರ್ತಾರೋ ಹಾಗೆ ನಮ್ಮ ಗುಂಪಿನಲ್ಲಿ ಯಾರಿರ್ತಾರೋ ಅಂಥವರಿಗೆ ನಾವು ಫೀಸ್ ಇರಲ್ಲ. ಅಂತಂದರೆ ಏನು ನಾವು ಕ್ವಿಜ್ ಕಾಂಪಿಟೇಷನ್ಗೆ ಮತ್ತು ಸಿಂಗಿಂಗ್ ಕಾಂಪಿಟೇಷನ್ಗೆ ಭಾಗವಹಿಸಲಿಕ್ಕೆ ಏನು ಫೀಸ್ ಮಾಡಿದ್ದೀವೋ 20 ರುಪೀಸ್ ಅಂತ ಏನೋ ಮಾಡಿದ್ದೀವಿ ನಾವು, ಅದು ಫೀಸ್ ಇರಲ್ಲ. ಓಕೆನಾ? ಹಾಗಾದರೆ ಫೀಸ್ ಯಾರು ಕಟ್ಟಬೇಕಪ್ಪ ಅಂತಂದರೆ ನಮ್ಮ ಗ್ರೂಪ್ನಲ್ಲಿ ಅಥವಾ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿರಲ್ವೋ ಅಂಥವ್ರು ಫೀಸನ್ನು ಕಟ್ಟಬೇಕಾಗುತ್ತೆ. ಅಂದರೆ ಬೇರೆ ಗುಂಪಿನಲ್ಲಿ ಇರೋರು ಹೊರತುಪಡಿಸಿ ಬೇರೆಯವ್ರೇನಾದರೂ ಈ ಕಾರ್ಯಕ್ರಮಗಳಿಗೆ ಜಾಯ್ನ್ ಆಗಬೇಕಂತಂದರೆ ಅವರು 20 ರೂಪಾಯಿಗಳನ್ನು ಫೀಸನ್ನು ಕಟ್ಟಬೇಕಾಗುತ್ತೆ. ಇನ್ನು ನಮ್ಮ ಗ್ರೂಪ್ನಲ್ಲಿರೋರು, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ಸ್ 1 ರೂಪಾಯಿ ಕೂಡ ಇದಕ್ಕೆ ಫೀಸನ್ನು ಕೊಡಬೇಕಾಗಿಲ್ಲ. ಯಾರು ಗೆಲ್ಲಿತಾರೋ, ಅಂದರೆ ಯಾರು ಫಸ್ಟ್ ಸೆಕೆಂಡ್ ಯಾರು ಬರ್ತಾರೋ ಅಂಥವ್ರಿಗೆ ಬಹುಮಾನ ಇರುತ್ತೆ. ಸಿಂಗಿಂಗ್ ಕಾಂಪಿಟೇಷನ್ಗೂ ಕೂಡ ಬಹುಮಾನ ಇದೆ, ಹಾಗೆ ಕ್ವಿಜ್ ಕಾಂಪಿಟೇಷನಲ್ಲಿ ಕೂಡ ಬಹುಮಾನ ಇರುತ್ತೆ. ನಮ್ಮ ಗ್ರೂಪ್ನಲ್ಲಿ ಯಾರಿದ್ದೀರೋ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿದ್ದೀರೋ ಈ ವಿಡಿಯೋ ಅಪ್ಲೋಡ್ ಆಗೋಕ್ಕಿಂತ ಮುಂಚೆ ಅವರಿಗೆ ಯಾವುದೇ ಒಂದು ಫೀಸ್ ಇರಲ್ಲ, ಅಮೌಂಟ್ ಇರಲ್ಲ. ಅವರು ನೇರವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ರಿಜಿಸ್ಟ್ರೇಷನ್ನ ಮಾಡಿಸ್ಕೋಬೋದು. ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಪ್ಪ ಅಂತಂದರೆ ನಾನು ನಿಮಗೆ ಕೊನೆಯಲ್ಲಿ ನಂಬರ್ಗಳನ್ನು ಹೇಳ್ತೀನಿ, ಆ ನಂಬರ್ಗಳನ್ನು ನೀವು ಬರೆದು ಇಟ್ಕೋಬೇಕು. ನಾನು ಕ್ವಿಜ್ ಕಾಂಪಿಟೇಷನ್ ಮತ್ತು ಸಿಂಗಿಂಗ್ ಕಾಂಪಿಟೇಷನ್ ಬಗ್ಗೆ ಸಂಪೂರ್ಣವಾದಂತಹ ವಿವರ ಈಗ ಕೊಡ್ತೀನಿ. ವಿಡಿಯೋನ ಬೇಗ ಬೇಗ ಮುಗಿಸುವಂಥ ಪ್ರಯತ್ನ ಮಾಡ್ತೀನಿ, ಓಕೆನಾ? ಫಸ್ಟ್ಲಿ ಕ್ವಿಜ್ ಕಾಂಪಿಟೇಷನ್ ಬಗ್ಗೆ ಹೇಳೋದಾದರೆ, ಕ್ವಿಜ್ ಕಾಂಪಿಟೇಷನ್ನ ನಡೆಸುವಂತಹ ಸಮಯವನ್ನು ನಿಮಗೆ ಖಂಡಿತ ನಾನು ಮುಂದಿನ ದಿನಗಳಲ್ಲಿ ನಮ್ಮ ಟೀಮ್ ತಿಳಿಸುತ್ತೆ ನಿಮಗೆ. ಅದಕ್ಕಿಂತ ಮುಂಚೆ ತಾವು ರಿಜಿಸ್ಟ್ರೇಷನ್ನ ಮಾಡಿಸ್ಕೋಬೇಕಾಗುತ್ತೆ. ಕ್ವಿಜ್ ಕಾಂಪಿಟೇಷನ್ ಬಗ್ಗೆ ಹೇಳೋದಾದರೆ, ಕ್ವಿಜ್ ಕಾಂಪಿಟೇಷನ್ನಲ್ಲಿ ಸುಮಾರು 30 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. 30 ಪ್ರಶ್ನೆಗಳಲ್ಲಿ ಅಂದರೆ ಈಗ ಫಸ್ಟ್ 20 ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಫಸ್ಟ್ ರೌಂಡಲ್ಲಿ. ಆ ರೌಂಡಲ್ಲಿ ಯಾರು ಜಾಸ್ತಿ ಅಂಕಗಳನ್ನು ತೆಗೆದುಕೊಂಡಿರ್ತಾರೋ ಅಂಥವ್ರನ್ನ, ಈಗ ಉದಾಹರಣೆಗೆ ಆ ಕ್ವಿಜ್ ಕಾಂಪಿಟೇಷನ್ನಲ್ಲಿ 10 ಜನ ಇರ್ತಾರೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಟಾಪ್ 5 ಬಂದವ್ರನ್ನ ನಾವು ಮೂರನೇ ರೌಂಡ್ಗೆ, ಅಂದರೆ 20 ಕ್ವಶನ್ಗಳಲ್ಲಿ ಯಾರು ಟಾಪ್ 5 ಬಂದಿರ್ತಾರೋ ಅಂಥವ್ರನ್ನ ನಾವು ಇನ್ನೂ 10 ಕ್ವಶನ್ಗಳಿಗೆ ಅವ್ರನ್ನ ಆ್ಯಡ್ ಮಾಡ್ಕೊತೀವಿ, ಓಕೆನಾ? ಆ 10 ಕ್ವಶನ್ಗಳಲ್ಲಿ ಯಾರು ಟಾಪ್ 2 ಬರ್ತಾರೋ ಅಂಥವರಿಗೆ ಬಹುಮಾನ, ಪ್ರಥಮ ಮತ್ತು ದ್ವಿತೀಯ ಬಹುಮಾನಗಳನ್ನು ನೀಡಲಾಗುತ್ತೆ, ಓಕೆನಾ? ಟೋಟಲಿ 30 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಕ್ವಶನ್ಸ್ ಯಾವ ರೀತಿ ಇರ್ತವೆ ಅಂತ ಅನ್ನೋದಾದರೆ, ಕ್ವಶನ್ಸ್ಗಳೇನು ಕಾಂಪಿಟೇಟಿವ್ ಕ್ವಶನ್ಸ್ಗಳು ಆಗಿರಲ್ಲ, ಓಕೆನಾ? ಪ್ರಚಲಿತವಾಗಿ ಏನು ಇದಾವೋ ಅಂಥವನ್ನ ಮಾತ್ರ ಕೇಳಲಾಗುತ್ತೆ. ಹಾಗೆ ಕೆಲವೊಂದು ಫಿಲಿಮ್ಸ್ ಹಾಗೆ ಫಿಲಿಮ್ಗಳಿಗೆ ಸಂಬಂಧಪಟ್ಟಂತೆ ಮತ್ತು ರಾಜಕೀಯ ವ್ಯಕ್ತಿಗಳ ಬಗ್ಗೆ ಸಂಬಂಧಪಟ್ಟಂತೆ ಮತ್ತಿನ್ನು ಕೆಲವು ವಿಷಯಗಳನ್ನು ಕೇಳಲಾಗುತ್ತೆ. ಆದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಗಳನ್ನು ಕೇಳಲಾಗಲ್ಲ. ಏನೋ ಕೆಲವೊಂದು ಬಂದರೂ ಬರ್ಬೋದು. ಅಂತಂದರೆ ಏನು 30 ಕ್ವಶನ್ ಇದ್ದಾವೆ, ಅದರಲ್ಲಿ ಒಂದು 5ರಿಂದ 10 ಪ್ರಶ್ನೆ ಬಂದರೂ ಬರ್ಬೋದು. ಓಕೆನಾ? ಆದರೆ ಇನ್ನು ಉಳಿದಂಥ ಪ್ರಶ್ನೆಗಳೆಲ್ಲ ಸಾಮಾನ್ಯ ಪ್ರಶ್ನೆಗಳಾಗಿರ್ತವೆ, ನೀವು ಖಂಡಿತ ಉತ್ತರವನ್ನು ಕೊಡ್ತೀರಾ, ಅಷ್ಟು ಈಸಿ ಕ್ವಶನ್ಸ್ ಇರ್ತವೆ. ಓಕೆನಾ? ಹಾಗಾಗಿ ಇದಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ತಾವೆಲ್ಲರೂ. ಇನ್ನೊಂದು, ಯಾರು ನಮ್ಮ ಗ್ರೂಪ್ನಲ್ಲಿಲ್ವೋ ಅವರು ಇದಕ್ಕೆ 20 ರೂಪಾಯಿಗಳನ್ನು ಪಾವತಿಸೋದ್ರ ಮುಖಾಂತರ ರಿಜಿಸ್ಟ್ರೇಷನ್ನ ಮಾಡಿಸ್ಕೋಬಹುದು. ಯಾರು ನಮ್ಮ ಗ್ರೂಪ್ನಲ್ಲಿದ್ದೀರೋ ಅವರು ನಮ್ಮ ಗ್ರೂಪ್ನಲ್ಲಿರುವಂತಹ ಒಂದು ಸ್ಕ್ರೀನ್ಶಾಟನ್ನು ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ಇಲ್ವಾ ಅಂತೇಳಿ ಒಂದು ನಮಗೆ ಪ್ರೂಫನ್ನು ಕೂಡ ಕೊಡಬೇಕಾಗುತ್ತೆ. ಅದನ್ನು ಕೂಡ ಸ್ಕ್ರೀನ್ಶಾಟ್ನ ನೀವು ಕಳಿಸ್ಬೇಕು ನಮಗೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋದನ್ನು. ಓಕೆ, ಇಷ್ಟು ಇನ್ಫಾರ್ಮೇಷನ್ ಇದು ಕ್ವಿಜ್ ಕಾಂಪಿಟೇಷನ್ ಬಗ್ಗೆ ಆಗಿತ್ತು. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ನೀವು ಕೇಳ್ಬೋದು, ಖಂಡಿತ ನಾನು ಅದಕ್ಕೆ ಆನ್ಸರ್ನ ಕೊಡ್ತೀನಿ, ನಮ್ಮ ಟೀಮ್ ಕೂಡ ಕೊಡುತ್ತೆ. ಇನ್ನು ಸಿಂಗಿಂಗ್ ಕಾಂಪಿಟೇಷನ್, ಇದರಲ್ಲಿ ನಾವು ದೇಶಭಕ್ತಿ ಗೀತೆ, ಜನಪದ ಗೀತೆ, ಭಾವಗೀತೆ, ಚಿತ್ರಗೀತೆ ಎಲ್ಲವೂ ಕನ್ನಡದಲ್ಲಿಯೇ ಆಗಿರಬೇಕು. ಓಕೆನಾ? ಕನ್ನಡದಲ್ಲಿ ಕ್ವಿಜ್ ಕಾಂಪಿಟೇಷನ್ ಕೂಡ ಕನ್ನಡದಲ್ಲೇ ನಡೆಸ್ತೀವಿ, ಯಾವುದೇ ಒಂದು ಬೇರೆ ಲ್ಯಾಂಗ್ವೇಜಲ್ಲಿ ಇರಲ್ಲ. ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ಮಾತ್ರ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಓಕೆನಾ? ಹಿಂಗೆ ಸಿಂಗಿಂಗ್ ಕಾಂಪಿಟೇಷನ್ ಬಗ್ಗೆ ಹೇಳ್ತಾ ಇದ್ದೀನಿ ಈಗ. ಚಿತ್ರಗೀತೆ, ಜನಪದ ಗೀತೆ, ಭಾವಗೀತೆ, ದೇಶಭಕ್ತಿ ಗೀತೆ, ಈ 4 ಗೀತೆಯಲ್ಲಿ ನೀವು ಯಾವುದಾದ್ರೂ ಒಂದನ್ನು ಆಡಿ ಅದನ್ನು ನಮಗೆ ಕಳಿಸ್ಬೇಕು. ಓಕೆನಾ? ಅದನ್ನು ನೀವು ನಮಗೆ ಕಳಿಸ್ಬೇಕು. ಅದನ್ನು ನೀವು ಯಾವುದೇ ಎಡಿಟನ್ನು ಮಾಡುವಂತಿಲ್ಲ. ಅಂತಂದರೆ
Stop button. Pause recording button.
Okay, ಯಾವುದೇ ಎಡಿಟನ್ನು ತಾವು ಮಾಡಬಾರ್ದು. ಅಂದರೆ ಯಾವುದೇ ಒಂದು ಮ್ಯೂಸಿಕನ್ನು ತೆಗೆದುಕೊಂಡು ಬಂದು ಅದಕ್ಕೆ ಎಡಿಟ್ ಮಾಡೋದು ಆ ರೀತಿ ಮಾಡಬಾರ್ದು. ಅದರ ಬದಲಾಗಿ ನೀವು ಏನಾದರೂ ಸ್ವಂತವಾಗಿ ಎಡಿಟ್ ಮಾಡೋಂಗಿದ್ರೆ ಅಂತಂದರೆ, ಉದಾಹರಣೆಗೆ ಹಾರ್ಮೋನಿಯಂ, ತಬಲ, ಇನ್ನು ಉಳಿದಂತಹ ಸಂಗೀತಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ನೀವು ಯೂಸ್ ಮಾಡಬಹುದು ನಿಮ್ಮ ವೈಯಕ್ತಿಕವಾಗಿ. ಬಟ್ ಯಾವುದೇ ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ಇತರೆ ಒಂದು ಆ್ಯಪ್ಗಳಿಂದ ತೆಗೆದುಕೊಂಡು ಬಂದು ಅವುಗಳನ್ನು ಎಡಿಟ್ ಮಾಡಬಾರ್ದು, ಯಾಕಂದರೆ ಎಡಿಟ್ ಮಾಡುವಂತಿಲ್ಲ. ಮತ್ತು ನಿಮ್ಮ ಒಂದು ಗೀತೆ ಡೈರೇಷನ್ ಬಂದ್ಬಿಟ್ಟು ಅಂದರೆ ನೀವು ಆಡುವಂತಹ ಗೀತೆ ಎಷ್ಟೊತ್ತಿರಬೇಕಪ್ಪ ಅಂತಂದರೆ ಕೇವಲ 5 ನಿಮಿಷ ಮೀರಿರಬಾರ್ದು. ಓಕೆನಾ? 5 ನಿಮಿಷ ಸಮಯಾವಕಾಶ ನೀಡಿದ್ದೀವಿ. ಫುಲ್ ಸಾಂಗನ್ನು ನೀವು ಆಡಿ ಕಳಿಸ್ಬೋದು, ಯಾವುದೇ ನಿಮಗೆ ನಿರ್ಬಂಧ ಇರಲ್ಲ. ಓಕೆನಾ? ಸಾಂಗ್ ಆಡುವಾಗ ಒಂದು ಸೈಲೆಂಟ್ ಪ್ಲೇಸಲ್ಲಿ ಹೋಗಿ ನೀವು ಸಾಂಗನ್ನು ಆಡಿ ಅದನ್ನು ನಮಗೆ ವಾಟ್ಸಪ್ ಮೂಲಕ ಕಳಿಸ್ಬೇಕು. ಓಕೆನಾ? ಇದಕ್ಕೆ ಕೂಡ ತಾವು ಜಾಯ್ನ್ ಆಗಬೇಕಂತಂದರೆ ನಮ್ಮ ಗ್ರೂಪ್ನಲ್ಲಿರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರಿಗೆ 1 ರೂಪಾಯಿ ಕೂಡ ರಿಜಿಸ್ಟ್ರೇಷನ್ಗೆ 1 ರೂಪಾಯಿ ಕೂಡ ಇಲ್ಲ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಲ್ಲೋ, ಯಾರು ನಮ್ಮ ಗ್ರೂಪ್ನಲ್ಲಿಲ್ವೋ ಅಂಥವರಿಗೆ 20 ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಅಂಥವ್ರಿಗೆ ಮಾತ್ರ ನಾವು ಅಮೌಂಟನ್ನು ಇಸ್ಕೊತೀವಿ.
ಯಾಕಂತಂದರೆ ಈ ನಿರ್ಧಾರವನ್ನು ಯಾಕೆ ನಾವು ಮಾಡಿದ್ದೀವಿ ಅಂತಂದರೆ, ಗುಂಪಿನ ವಾರ್ಷಿಕೋತ್ಸವ ಆಗಿರೋದ್ರಿಂದ ನಮ್ಮ ಗ್ರೂಪ್ನಲ್ಲಿರೋರ ಹತ್ರ 1 ರೂಪಾಯಿ ಕೂಡ ಇಸ್ಕೋಬಾರ್ದು. ಯಾಕಂತಂದರೆ ಗುಂಪಿನ ವಾರ್ಷಿಕೋತ್ಸವ ಇದು. ಹಾಗಾಗಿ ಮೆಂಬರ್ಸ್ ಹತ್ರ ಇಸ್ಕೊಳ್ಳೋದು ಬೇಡ, ಹೊರಗಿಂದ ಯಾರು ಬರ್ತಾರೋ ಅವರಿಂದ ಮಾತ್ರ ನಾವು ಇಸ್ಕೊಳ್ಳೋಣ ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿ, ಹಾಗೆ ನಮ್ಮ ಎಲ್ಲ ಅಡ್ಮಿನ್ಗಳು ಕೂಡ ಇದಕ್ಕೆ ಒಪ್ಕೊಂಡಿದ್ದಾರೆ. ಹಾಗಾಗಿ ತಾವು ಕೂಡ ಇದಕ್ಕೆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಕಾರ್ಯಕ್ರಮಗಳನ್ನೆಲ್ಲ ಯಶಸ್ವಿ ಮಾಡಿಕೊಡ್ತೀರಾ ಅಂತೇಳಿ ನಮ್ಮ ತಂಡ ಬಲವಾಗಿ ನಂಬಿದೆ. ಹಾಗಾಗಿ ತಾವೆಲ್ಲರೂ ಜಾಯ್ನ್ ಆಗಿ. ಓಕೆ, ಈಗ ಇನ್ನೂ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಸಿಂಗಿಂಗ್ ಕಾಂಪಿಟೇಷನ್ಗೆ ಭಾಗವಹಿಸಬೇಕಂತಂದರೆ ನೀವು ನಮ್ಮ ಅಡ್ಮಿನ್ಗಳನ್ನು ನೇರವಾಗಿ ಸಂಪರ್ಕಿಸ್ಬೋದು. ನಿಮಗೆ ನಾನು ಕೊನೆಯಲ್ಲಿ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೊಡ್ತೀನಿ. ಆ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್, ವಾಟ್ಸಪ್ನಲ್ಲಿ ಮೆಸೇಜ್ ಮಾಡೋದ್ರ ಮುಖಾಂತರ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಇದಕ್ಕೂ ಕೂಡ ಅಷ್ಟೇ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಿರೋ ಇಲ್ವೋ ಅಂತೇಳಿ ಒಂದು ಸ್ಕ್ರೀನ್ಶಾಟನ್ನು ಕಳಿಸ್ಬೇಕು. ನಮ್ಮ ಗ್ರೂಪ್ನಲ್ಲಿ ಇದ್ದೀರೋ ಇಲ್ಲ ಅಂತ ಕೂಡ ಒಂದು ಸ್ಕ್ರೀನ್ಶಾಟನ್ನು ತೆಗೆದು ಕಳಿಸ್ಬೇಕು. ಇಷ್ಟು ಕೆಲಸವನ್ನು ಮಾಡಿದರೆ ನೀವು ಉಚಿತವಾಗಿ ನಮ್ಮ ಕಾಂಪಿಟೇಷನ್ಗಳಿಗೆ ಭಾಗವಹಿಸಬಹುದು. ನಮ್ಮ ಗ್ರೂಪ್ನಲ್ಲಿ ಯಾರಿಲ್ವೋ ಅವರಿಗೆ ಅಮೌಂಟ್ ಇರುತ್ತೆ 20 ರೂಪಾಯಿಗಳು.
Incoming call. David Rock. Stop. Button. Pause recording. Button. Pause recording. Button.
Okay, ಇನ್ನೊಂದು ಇನ್ಫಾರ್ಮೇಷನ್ನ ನಾನು ಈಗ ಹೇಳೋದಾದರೆ, ನೀವು ರಿಜಿಸ್ಟ್ರೇಷನ್ನ ಮಾಡಿಸ್ಕೋಬೇಕಪ್ಪ ಅಂತಂದರೆ ಕ್ವಿಜ್ ಕಾಂಪಿಟೇಷನ್ಗಾಗಲಿ ಸಿಂಗಿಂಗ್ ಕಾಂಪಿಟೇಷನ್ಗಾಗಲಿ ನಾನೆಲ್ಲ ಅವೆರಡರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಾನು ವೀಡಿಯೋನ ಲಾಂಗ್ ಮಾಡೋದು ಬೇಡ ಅಂತೇಳಿ ಮುಗಿಸೋ ಹಂತದಲ್ಲಿ ಬಂದಿದ್ದೀನಿ. ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಂತಂದರೆ ರಿಜಿಸ್ಟ್ರೇಷನ್ ಈಗಾಗಲೇ ಓಪನ್ ಆಗಿದೆ. ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಂತಂದರೆ ನಮ್ಮನ್ನು ಅಡ್ಮಿನ್ಗಳನ್ನು ಕಾಂಟ್ಯಾಕ್ಟ್ ಮಾಡಬೇಕು. ರಿಜಿಸ್ಟ್ರೇಷನ್ಗೆ ಕೊನೆಯ ದಿನಾಂಕ ಬಂದುಬಿಟ್ಟು 15ನೇ ತಾರೀಕು ಮೇ ತಿಂಗಳ 2025 ಕೊನೆಯ ದಿನಾಂಕ ಆಗಿರುತ್ತೆ. 15ನೇ ತಾರೀಕು ರಾತ್ರಿ 8 ಗಂಟೆಯವರೆಗೆ ಸಮಯಾವಕಾಶ ಇರುತ್ತೆ. 8 ಗಂಟೆ ನಂತರ ಬಂದರೆ ನಾವು ಜವಾಬ್ದಾರ ಆಗಿರಲ್ಲ, ನಾವು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಳ್ಳಲ್ಲ. ನೋಡಿ, ಇನ್ನೊಂದು ಲಿಮಿಟ್ ಕೂಡ ಇರುತ್ತೆ. ಕ್ವಿಜ್ ಕಾಂಪಿಟೇಷನ್ಗೆ ನಾವು ಏನು 20 ಜನ ಅಂತ ಹೇಳಿದ್ದೀವೋ ಅದನ್ನು 10 ಜನಕ್ಕೆ ಇಳಿಸಿದ್ದೀವಿ. ಸಿಂಗಿಂಗ್ ಕಾಂಪಿಟೇಷನ್ ಕೂಡ ಅಷ್ಟೇ, ಏನು 20 ಜನ ಅಂತ ಹೇಳಿದ್ದೀವೋ ಅದನ್ನು ಕೂಡ 10 ಜನಕ್ಕೆ ಕಡಿಮೆ ಮಾಡಿದ್ದೀವಿ. 10 ಜನರಿಗೆ ಮಾತ್ರ ಅವಕಾಶ ಇರುತ್ತೆ. ಬೇಗ ಬೇಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ. ಯಾರು 10 ಜನ ಬರ್ತಾರೋ ಅಂಥವರಿಗೆ ಮಾತ್ರ, ಅಂದರೆ ಫಸ್ಟಿಗೆ ಬರುವಂಥ 10 ಜನಗಳಿಗೆ ಮಾತ್ರ, 10 ಜನರಿಗೆ ಮಾತ್ರ ನಾವು ಅವಕಾಶವನ್ನು ಕೊಡ್ತೀವಿ. ಮುಂದಕ್ಕೆ 10 ಜನರ ಮೇಲೆ ನಾವು ಕರ್ಕೊಳ್ಳಲ್ಲ. ಹಾಗಾಗಿ ಬೇಗ ಬೇಗ ಜಾಯ್ನ್ ಆಗಿ ರಿಜಿಸ್ಟ್ರೇಷನ್ನ ಮಾಡಿಸ್ಕೊಳ್ಳಿ. ಕ್ವಿಜ್ ಕಾಂಪಿಟೇಷನ್ಗೆ ಮತ್ತು ಸಿಂಗಿಂಗ್ ಕಾಂಪಿಟೇಷನ್ಗೆ ಜಾಯ್ನ್ ಆಗಬೇಕಂತಂದರೆ ನಮ್ಮ ಗ್ರೂಪ್ನಲ್ಲಿ ಇರೋರಿಗೆ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರಿಗೆ ಉಚಿತವಾಗಿರುತ್ತೆ. ನಮ್ಮ ಗ್ರೂಪ್ನಿಗೆ ಹಾಗೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ವೋ ಅವರಿಗೆ 20 ರೂಪಾಯಿಗಳು ಇರುತ್ತೆ. ಓಕೆನಾ? ಹಾಗಾದರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತ ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡಬಹುದು, ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡಿ ನಿರಂಜನ್ ಅಂತಂದರೆ, ಮೊದಲನೇದಾಗಿ ನಮ್ಮ ಅಡ್ಮಿನ್ ಪವನ್, ಗ್ರೂಪ್ ಕ್ರಿಯೇಟರ್ ಪವನ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಪವನ್ ಅವರ ಕಾಂಟ್ಯಾಕ್ಟ್ ನಂಬರ್ನ ಈಗ ಹೇಳ್ತೀನಿ, ಅದನ್ನು ನೋಟ್ ಮಾಡ್ಕೊಳ್ಳಿ.
Pause recording button.
Okay, ನಂಬರ್ನ ನೋಟ್ ಮಾಡ್ಕೊಳ್ಳಿ. 9595919196 96 93 93 95 95. ಓಕೆನಾ? ಇನ್ನೊಂದು ಸಲ ಇಂಗ್ಲೀಷ್ನಲ್ಲಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. 9591969395. ಓಕೆನಾ? ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇದು ನಂಬರ್ ಬಂದುಬಿಟ್ಟು ಪವನ್ ಅವ್ರದ್ದಾಗಿರುತ್ತೆ. ಇನ್ನೊಂದು ನಿರಂಜನ್, ನನ್ನ ನಂಬರ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. 9398357049. ಇನ್ನೊಂದು ಸಲ 9398357049. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೊಂದು ಆಂಜನೇಯ ಇವರ ನಂಬರ್ನ ಕೂಡ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಮೂವರಲ್ಲಿ ಯಾರನ್ನಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಒಬ್ಬರೇನಾದರೂ ಸ್ವೀಕರಿಸಿಲ್ಲ ಅಂತಂದರೆ ಇನ್ನೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಾನು ಕೂಡ ಸ್ವೀಕರಿಸಿಲ್ಲ ಅಂತಂದರೆ ಆಂಜನೇಯ ಅವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಆಂಜನೇಯ ಅವರ ನಂಬರ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
Pause recording button.
Okay, number ಹೇಳ್ತೀನಿ, ಕೇಳಿಸ್ಕೊಳ್ಳಿ ಈಗ. 78922, ಓಕೆನಾ? 78922 86, ನೋಡಿ ಇನ್ನೊಂದು ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. 78922 86977. ಓಕೆ, ಇನ್ನೊಂದು ಸಲ ಹೇಳ್ತೀನಿ. 78922 86977. ಇದಕ್ಕೆ ಇವರ ಹೆಸರು ಆಂಜನೇಯ ಅಂತ ಆಗಲೇ ಹೇಳಿದೆ. ನೀವು ಈ ಮೂರು ಕಾಂಟ್ಯಾಕ್ಟ್ ನಂಬರ್ಗಳಲ್ಲಿ ಯಾವುದಾದ್ರೂ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಈ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ.
ಅಲ್ಲಿಂದನೂ ಕೂಡ ನೀವು ನಮ್ಮನ್ನು ಡಿಸ್ಕ್ರಿಪ್ಷನ್ ನಂಬರ್ನಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಂಬರ್ಗಳನ್ನ ತೆಗೆದುಕೊಂಡು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗಾದರೆ ವಿಡಿಯೋ ಇಷ್ಟ ಆಗಿತ್ತು, ಇನ್ನು ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದರೆ ಕಮೆಂಟ್ ಮೂಲಕ ನೀವು ಕೇಳಬಹುದು ಅಥವಾ ನಮ್ಮನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟು ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಸಂತೋಷವಾಗಿರಿ. ಹಾಗೆ ಯಾರಾದ್ರು ಎಲ್ಲರೂ ಜಾಯ್ನ್ ಆಗಿ, ನಮ್ಮ ಗ್ರೂಪ್ನಲ್ಲಿರೋರು, ಸಬ್ಸ್ಕ್ರೈಬರ್ಸ್ ಎಲ್ಲರೂ ಜಾಯ್ನ್ ಆಗಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿ. ನಿಮಗಾಗಿ ಈ ಕಾರ್ಯಕ್ರಮಗಳನ್ನು ಮಾಡಲಾಗ್ತಾ ಇದೆ. ಹಾಗಾಗಿ ಎಲ್ಲರೂ ಜಾಯ್ನ್ ಆಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಈ ಕಾರ್ಯಕ್ರಮಗಳೇನು 10 ಜನಕ್ಕೆ ನಾವು ಸೀಮಿತ ಮಾಡಿದ್ದೀವೋ ಇದಕ್ಕಿಂತ ಜಾಸ್ತಿನೇ ಆಗಬೇಕು ಅನ್ನೋದು ಕೂಡ ನಮ್ಮ ಉದ್ದೇಶ. ಜಾಸ್ತಿ ಆದರೂ ಕೂಡ ಕರ್ಕೊತೀವಿ, ಆದರೆ ಬೇಗ ಬೇಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.